ನಮ್ಮ ಅದೃಷ್ಟಕ್ಕೆ ವೇ ಟು ವಾಟರ್ಫಾಲ್ ಇಲ್ಲಿ ನೋಡಿ ಸಿಕ್ತು ಮೇನ್ ರೋಡಲ್ಲಿ. ಏ ಯಾರು ಗುರು ಅವರು, ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲಲ್ಲ ಅವ್ರಿಗೆ. ಅಲ್ಲ ಮಗುನ ಕೂರ್ಸಿರೋದು ನೋಡಿ ಗುರು ಅವನು, ಯಪ್ಪ. ಇಂಥ ಪರಿಸ್ಥಿತಿ ಅಂದರೆ ಕ್ಯಾಶ್ ಇಲ್ಲ. 100 ರೂಪಾಯಿ ಕ್ಯಾಶ್ ಇಸ್ಕೊಳ್ಳೋಕ್ಕೆ 110 ರೂಪಾಯಿ ಕೊಟ್ಬಿಟ್ಟು 100 ರೂಪಾಯಿ ಇಸ್ಕೊಂಡಿದ್ವಿ. ಊ ಮೈ ಗಾಡ್, ಯಪ್ಪ ನೋಡೋ ಗುರು ವಾಟರ್ಫಾಲು ಹಿಂಗೆ ಬಿದ್ದು ಹಿಂಗಿಂದ ಹೋಗುತ್ತೆ. ಇದು ಮೋಟಾ ದಬ್ದಬ ಸಣ್ಣದಾಗಿ ಬೀಳುತ್ತೆ, ಅದಕ್ಕೆ ಇದನ್ನು ಛೋಟಾ ದಬ್ದಬ ಅಂತೇಳಿ ಕರೀತಾರೆ. ನಮ್ಮ ಅದೃಷ್ಟಕ್ಕೆ ವೇ ಟು ವಾಟರ್ಫಾಲ್ ಇಲ್ಲಿ ನೋಡಿ ಸಿಕ್ತು ಮೇನ್ ರೋಡಲ್ಲಿ. ಇಲ್ಲೆಲ್ಲ location, Google location. Thoseghar waterfall. ಹಾಂ,
ದಪ್ಪ ಇದೆ ಅಲ್ಲಿ ಹಾಕಿದ ಬೋರ್ಡು.
ದಬ್ದಬ ವಾಟರ್ಫಾಲು, ದಬ್ದಬ. ಅಯ್ಯಯ್ಯೋ ಸತಾರ. ಹ್ಞೂ ನಡಿ ನಡಿ. ಸೊ ಬೋರ್ಡ್ ನೋಡಿಲ್ಲ ನಾವು, ಅದೇ ಪ್ರಾಬ್ಲಮ್. ಆ ಲೊಕೇಶನ್ ನಂಬ್ಕೊಂಡು ಹೋದ್ರೆ ಹಿಂಗೆ ಆಗೋದು ಗುರು. ದಬ್ದಬ ವಾಟರ್ಫಾಲ್ ಇದೇನಾ?
ಎರಡು ಒಂದೇ.
ಇಂಥ ಪರಿಸ್ಥಿತಿ ಅಂದರೆ ಕ್ಯಾಶ್ ಇಲ್ಲ. 100 ರೂಪಾಯಿ ಕ್ಯಾಶ್ ಇಸ್ಕೊಳ್ಳೋಕ್ಕೆ 110 ರೂಪಾಯಿ ಕೊಟ್ಬಿಟ್ಟು 100 ರೂಪಾಯಿ ಇಸ್ಕೊಂಡಿದ್ವಿ. ಸೊ ಇದೇ ವಾಟರ್ಫಾಲು ಆ್ಯಕ್ಚುಲಿ ಇದನ್ನೇ ದಬ್ದಬ ವಾಟರ್ಫಾಲ್ ಅಥವಾ ತುಸೇಗರ್ ವಾಟರ್ಫಾಲ್ ಅಂತ ಹೇಳಿ ಕರೀತಾರೆ. ಸೊ ನಾವು ಬೇರೆ ಬೇರೆ ಅಂದ್ಕೊಂಡಿದ್ದೀವಿ, ಬಟ್ ಎರಡು ಒಂದೇ ವಾಟರ್ಫಾಲ್. ಸೊ ಇಲ್ಲಿ ಆ್ಯಕ್ಚುಲಿ ಎಂಟ್ರಿ ಫೀಸ್ ಇದೆ. ಸೊ ಇಲ್ಲಿ ತಗೊಳ್ಳೋಣ ಇದು.
फोटो पाठव ना कवट्या मामा का अंगाच्या.
ಸೊ ಅರ್ಧ ಗಂಟೆ ಆಗುತ್ತಂತೆ ಹೋಗಿ ಎಲ್ಲ ಬರಲಿಕ್ಕೆ.
10 तिकीट दाखवा जरा.
ಪೂರಾ ಪಾರ್ಕ್ ಭಿ ಹೈ ಅಂದರ್?
पार्क मतलब वाटरफॉल है,
What नहीं क्यों वाटरफॉल बस.
खाली वाटरफॉल है, बाकी कुछ नहीं इधर।
ಓಕೆ ಹುಡುಗರು ಇಷ್ಟೆಲ್ಲ ಇದೆ. ಸೊ ಫಸ್ಟು ನಾವು ಈ ರೂಟಿಂದ ಹಿಂಗೆ ಹೋಗಿ ಹಿಂಗೆ ಬಂದು ಇಲ್ಲೊಂದು ವಾಟರ್ಫಾಲ್ ಇದೆ, ಮತ್ತು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬರಬೇಕು. ಛೋಟಾ ದಬ್ದಬ್, ಮೋಟಾ ದಬ್ದಬ್, ಸಮರಿಲಿ ದಬ್ದಬ್.
धबधब मीन्स उसको मराठी में धबधब बोलते हैं, हिंदी में और इंग्लिश में वाटरफॉल बोलते हैं।
ಕ್ಯಾ ಮೀನಿಂಗ್ ಕ್ಯಾ ಹೈ ದಬ್ದಬ್? ಓ ಮರಾಠಿ ಮೇ ದಬ್ದಬ್ ಮೀನ್ಸ್ ಇಂಗ್ಲೀಷ್ ಮೇ ವಾಟರ್ಫಾಲ್.
हाँ, मराठी में उसको धबधबा बोलते हैं, धबधबा।
ಆ ದಬ್ದಬ, ಓಕೆ ಓಕೆ, ಹಾಂ ಹಾಂ ಆಗಿದೆ ಗುರು. ಇದು ಮೂರು ವಾಟರ್ಫಾಲ್ ಒಂದೇ ಹತ್ರ. ಸಮುರಿಲ್ ದಬ್ದಬ, ಮೋಟಾ ದಬ್ದಬ, ಛೋಟಾ ದಬ್ದಬ. ದಬ್ದಬ ಅಯ್ಯಯ್ಯೋ, ಛೋಟಾಯ ದಬ್ದಬ ಕಡೆ ಹಾಗೆ ಆಗೋ ಪೀಚೋ. ಅಯ್ಯೋ, ಗೇಟ್ ನಂಬರ್ದು, ಗೇಟ್ ನಂಬರ್ ಪ್ರವೇಶ್ ಇದರ್. ಟೊಸೇಗರ್ ದಬ್ದಬ ಇಲ್ಲಿದೆ ನೋಡಿ, ಟೊಸೇಗರ್ ದಬ್ದಬ. ದಬ್ದಬ ಅಂದರೆ ಮರಾಠಿಯಲ್ಲಿ ವಾಟರ್ಫಾಲ್ ಅಂತ ಹೇಳಿ. ಸೊ ಟೋಟಲ್ ಎಲ್ಲ ಮುಗಿಸ್ಕೊಂಡು ಬರೋಕ್ಕೆ ಅರ್ಧ ಗಂಟೆ ಆಗುತ್ತಂತೆ. ನಾವು ಆ್ಯಕ್ಚುಲಿ ದಬ್ದಬನೇ ಬೇರೆ, ಟೊಸೆಗರೇ ಬೇರೆ ಅಂದ್ಕೊಂಡಿದ್ದೆ, ಬಟ್ ಎರಡೂ ಒಂದೇ. Reduce, reuse, recycle. Wow, ಇದು ಮೋಟಾ ದಬ್ದಬ.
ಏನು
ಕಾಹೋಟೋಪ
ಕಾಂಟೋಪ್
ಕಾಟೋಪ ಕಸ್ತೂರ್ ಕಾಂಟೋಪಲ್ಲೇ ಅದು
ಕಸ್ತೂರ್. ಕಾಂಟೋಪ್ ಕಸ್ತೂರ್. ನಾ
ಕಾಹಟೋಪ್ ಕಸ್ತೂರ್, ಕಾಟೋಪ್ ಕಸ್ತೂರ್.
ಕಾಟೋಪ್.
ಏ ಸೂಪರ್ ಹಿಂದಿ. ಪಾಚು ಕವಡ, ಪಾಚು ಕವಡ. ಸೊ ವೀಕ್ಷಣಾ ಸ್ಥಳ ಅಂತ ಹೇಳಿ ಒಂದಿದೆ, ನೋಡೋಣ ಹೆಂಗಿದೆ ಅದು. ವಸುದೈವ ಕುಟುಂಬಕಂ. ಹಾಂ ಸೂಪರ್, ಎಲ್ಲರೂ ಒಂದೇ ಅಂತ ಹೇಳ್ತಾ ಇದೆ. ಸತಾರ್ ವನ್ಯ ವಿಭಾಗ್ ಸತಾರ. ಸೊ ಈ ಕಡೆಗೊಂದು ವಾಟರ್ಫಾಲ್ ಇದೆ, ಅದು ಚೋಟಾ ದಬ್ದಬ, ಇದು ಮೋಟಾ ದಬ್ದಬ. ಏ ಯಾರು ಗುರು ಅವರು, ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲಲ್ಲ ಅವ್ರಿಗೆ. ಅಲ್ಲ ಮಗುನ ಕೂರ್ಸಿರೋದು ನೋಡಿ ಗುರು ಅವನು, ಯಪ್ಪ ಎತ್ತು ಕೂರಿಸ್ತವನ್ ಗುರು ಹಿಂಗೆ. ಅಲ್ಲ ಸ್ವಲ್ಪ ಕಾಮನ್ ಸೆನ್ಸ್ ಅಟ್ಲೀಸ್ಟ್ ಕೆಳಗಡೆ ಬಿದ್ದರೆ ಸಿಗೋದಕ್ಕೂ ಚಾನ್ಸ್ ಇಲ್ಲ. ಏ ಯಾರು ಗುರು ಇವರೆಲ್ಲ, ಥೂ. ಹಾಂ ಅಲ್ಲ, ಊ ಮೈ ಗಾಡ್, ಯಪ್ಪ ನೋಡೋ ಗುರು ವಾಟರ್ಫಾಲು ಹಿಂಗೆ ಬಿದ್ದು ಹಿಂಗಿಂದ ಹೋಗುತ್ತೆ. ಇದು ಮೋಟಾ ದಬ್ದಬ, ಈ ಕಡೆಗೂ ಮೋಟಾ ದಬ್ದಬ. ಈ ಕಡೆ ಒಂದು ಹತ್ರ ಬೀಳುತ್ತೆ, ಈ ಕಡೆ ಒಂದು ಹತ್ರ ಬೀಳುತ್ತೆ ಗುರು ವಾಟರ್ಫಾಲು. ಸೂಪರ್ ಗುರು, ಸಖತ್ತಾಗಿದೆ ಪ್ಲೇಸ್ ಮಾತ್ರ, ಕ್ರೇಜಿ ಕ್ರೇಜಿ ಮಾತ್ರ. ಇದನ್ನೇ ಮೋಟಾ ದಬ್ದಬ ವಾಟರ್ಫಾಲ್ ಅಂತ ಹೇಳಿ ಕರೀತಾರೆ. ತೋಸೇಘರ್ ಪ್ಲೇಸಲ್ಲಿ ಬರುವಂಥ ಒಂದು ವಾಟರ್ಫಾಲ್ ಇದು. ಇದು ತಾರ್ಲೆ ರಿವರ್ ಅಂತ ಹೇಳ್ಬಿಟ್ಟು ಕರೀತಾರೆ. ಇದೇ ಹರ್ಕೊಂಡು ಮುಂದೆ ತಾರ್ಲೆ ಡ್ಯಾಮಿಗೆ ಹೋಗ್ಬಿಟ್ಟು ಸೇರ್ಕೊಳ್ಳುತ್ತೆ. ಸೊ ಅಷ್ಟೊಂದು ಇಲ್ಲ ಆ್ಯಕ್ಚುಲಿ, ಮಳೆ ಎಲ್ಲ ಜಾಸ್ತಿ ಆಗ್ಬಿಟ್ರೆ ಇಲ್ಲೆಲ್ಲ ಬರುತ್ತೆ ಪ್ರಾಬಬಲಿ. ವಾ ಕ್ರೇಜಿ ಕ್ರೇಜಿ ಗುರು, ಕ್ರೇಜಿ. ಅಂದರೆ ಅಷ್ಟೊಂದು ಹೈಟ್ ಇಲ್ಲ, ಬಟ್ ಅಟ್ಲೀಸ್ಟ್ ಫೈನ್, ಸಖತ್ತಾಗಿ ವ್ಯೂ ಪಾಯಿಂಟು, ನಿಂತ್ಕೊಳ್ಳೋಕ್ಕೆ ಜಾಗ, ನೋಡಲಿಕ್ಕೆ ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಸೊ ಮೋಟಾ ದಬ್ದಬಿಂದ ಇವಾಗ ಚೋಟಾ ದಬ್ದಬ್ ಮತ್ತೆ ಹತ್ಕೊಂಡೋಗಿ ಲೆಫ್ಟ್ ಹೋಗ್ಬೇಕು ಇವಾಗ ನಾವು ಚೋಟಾ ದಬ್ದಬ್ಬಿಗೆ. ಸೊ ಹೋಗ್ತಾ ಇದ್ದೀವಿ ಚೋಟಾ ದಬ್ದಬ್ಬಿಗೆ. ಸೊ ಸ್ವಲ್ಪ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಪಕ್ಷಿ, ನೀಲಮಣಿ ಅಂತ ಹೇಳಿ ಓದ್ಬಿಟ್ಟೆ ಒಂದೇ ಸ್ಟ್ರೆಚ್ಚಲ್ಲಿ. 200 ಮೀಟ್ರು ಮೋಟಾ ದಬ್ದಬದಿಂದ ಬಂದರೆ ಇಲ್ಲೊಂದು ಕಾಣುತ್ತೆ, ಇದೇ ಚೋಟಾ ದಬ್ದಬ. ಸೊ ಚೋಟಾ ದಬ್ದಬ ಇದು, ಬಡಾ ದಬ್ದಬ ಅದು. ಓಕೆನಾ, ಇದು ಸಣ್ಣದಾಗಿ ಬರುತ್ತೆ, ಅದಕ್ಕೆ ಚೋಟಾ ದಬ್ದಬ ಅಂತ ಹೇಳಿ ಕರೀತಾರೆ. ಇನ್ನೊಂದು ಮೇನ್ ಇದೆ, ಅಲ್ಲಿಗೆ ಹೋಗೋಣ. ಅದು ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ಯಾವ ಥರ ಇದೆಯೋ ಗೊತ್ತಿಲ್ಲ. ಇದೇ ಕಣ ಚೋಟಾ ದಬ್ದಬ. ಇಲ್ಲಿಂದ ಹೋಗ್ಬೇಕಾ ರೂಟು? ಅಲ್ಲೊಂದು ರೂಟ್ ಇದೆ ಯಾವುದೋ ಆ ಕಡೆ ಹೋಗೋಕ್ಕೆ. ಹಾಂ ಅಲ್ಲಿದೆ ಅಲ್ಲ, ಮುಂದೆ ಲೆಫ್ಟ್ ಹೋಗುತ್ತೆ. ಸೊ ಇನ್ನೊಂದಿದೆ, ಗೊತ್ತಿಲ್ಲ, ನೋಡೋಣ ಅದು ಎಲ್ಲಿಗೆ ಹೋಗುತ್ತೆ, ಯಾವ ಫಾಲ್ಸಿಗೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳಿ. ಸೊ ಚೋಟಾ ದಬ್ದಬ, ಮೋಟಾ ದಬ್ದಬ ಎರಡೂ ಆಯಿತು. ಇದ್ಯಾವ ದಬ್ದಬನೋ ಗೊತ್ತಿಲ್ಲ, ಇವಾಗ ಹೋಗ್ತಾ ಇದ್ದೀವಿ.
ಹಾಂ, ಇಲ್ಲಿದೆ ನೋಡಿ ಛೋಟಾ ದಬ್ದಬ. ಇದು ವ್ಯೂ ಪಾಯಿಂಟು. ಇಲ್ಲಿಂದನೂ ಛೋಟಾ ದಬ್ದಬಗೆ ಇನ್ನೂ ಆ ಕಡೆ ಹೋಗ್ಬೇಕು. ಇನ್ನೊಂದಿದೆ, ಇಲ್ಲಿದೆ ಅದೇ ಛೋಟಾ ದಬ್ದಬ ಅಷ್ಟೇ. ಛೋಟಾ ದಬ್ದಬ ಡನ್. ಅಯ್ಯೋ, ಛೋಟಾ ದಬ್ದಬಕ ಗೂಕಡೆ. ಅದು ಆ್ಯಕ್ಚುಲಿ ಅದು ಯಾವುದು ಅಲ್ಲ ಗುರು, ಛೋಟಾ ದಬ್ದಬ ಅದೆಲ್ಲ ಬಡ ದಬ್ದಬನೇ. ಇಲ್ಲಿ ಬರುತ್ತೆ ನೋಡಿ ಇವಾಗ ಛೋಟಾ ದಬ್ದಬ. ಫುಲ್ಲು ಸಖತ್ತಾಗಿದೆ ಛೋಟಾ ದಬ್ದಬ ಇವಾಗ. ಅಂದರೆ ಇಲ್ಲೇ ಬಿದ್ದು ನೀರು ಮುಂದೆ ಹರ್ಕೊಂಡೋಗಿ ಮತ್ತೆ ಬೀಳುತ್ತೆ, ಅದು ಬಡ ದಬ್ದಬ. ಸೊ ಫಸ್ಟು ಛೋಟಾ ದಬ್ದಬ, ಆಮೇಲೆ ಬಡ ದಬ್ದಬ. ಸಣ್ಣದಾಗಿ ಬೀಳುತ್ತೆ, ಅದಕ್ಕೆ ಇದನ್ನು ಛೋಟಾ ದಬ್ದಬ ಅಂತೇಳಿ ಕರೀತಾರೆ. ಆ್ಯಂಡ್ ನೋಡಿ ಹೆಂಗೆ ಕಾಣುತ್ತೆ. ಆ್ಯಂಡ್ ಇದೇ ಬಿದ್ದಿರೋ ನೀರು ಮುಂದೆ ಹೋಗ್ಬಿಟ್ಟು ಇನ್ನೂ ಆಳಕ್ಕೆ ಬೀಳುತ್ತೆ, ಅದು ಬಡ ದಬ್ದಬ. ಇದು ಛೋಟಾ ದಬ್ದಬ. ಸಖತ್ತಾಗಿದೆ ಪ್ಲೇಸು, ಒಳ್ಳೆ ಚೆನ್ನಾಗಿ ಬೀಳುತ್ತೆ ವಾಟರ್ಫಾಲ್. ವಾವ್, ಇಲ್ಲೊಂದು ಗುಹೆ ಇದೆ. ಈ ಗುಹೆಯಿಂದ ಹೋದರೆ ಅಲ್ಲಿಗೆ ಬರ್ತೀವಂತೆ, ಗೊತ್ತಿಲ್ಲ. ಗುಹೆ ಒಳಗಡೆ ಹೋಗಿ ಹಂಗೆ ದಬಕ್ಕಂತ ಬಿದ್ದುಬಿಟ್ರೆ ಏನು ಮಾಡೋದು? ದಬಕ್ಕಂತ ಬಿತ್ತು ಅಂದರೆ ನಾವು ದಬಕ್ಕೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಈ ಕಲ್ ಮೇಲೇನೆ ನಿಂತಿದೆ ಗುರು ಎಲ್ಲ. ವೀಕೆಂಡ್ಸಲ್ಲಿ ಬಂದರೆ ಕತೆ ಹೇಳಿ ಇಲ್ಲಿ ಎಷ್ಟು ಜನ ತುಂಬ್ಕೊಂಡಿರ್ತಾರೆ ಇಲ್ಲಿ. ಏನು ಇಲ್ಲಿಗೆ ಬರುತ್ತೆ ಜಾಗ ನೀರು ಬೀಳೋ ಹತ್ರ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ ನೀರು ಹೆಂಗೆ ಬೀಳ್ತಾ ಇದೆ. ಬ್ಯಾಕ್ ವ್ಯೂ, ಮುಂದೆ ಇವಾಗ ಇದ್ದಿದ್ದು ನಾವು ಫ್ರಂಟ್ ವ್ಯೂ. ಸೊ ಬ್ಯಾಕ್ ಅಂದರೆ ಗುಹೆಯಿಂದ ಇಲ್ಲಿಗೆ ಬಂದರೆ ಇಲ್ಲಿ ತನಕ ಬರ್ಬೋದು ನಾವು. ನನ್ಗೆ ಗೊತ್ತಿರಂಗೆ ವೀಕೆಂಡ್ಸಲ್ಲಿ ಏನಾದ್ರು ಬಂದ್ಬಿಟ್ರೆ ಫುಲ್ಲು ಜನ ತುಂಬಿರ್ತಾರೆ ಗುರು ಇಲ್ಲಿ. ಮಾಡೋರೋ ಅಥವಾ ಅದೇ ನೇಚರ್ ಕ್ರಿಯೇಟರೋ ಗೊತ್ತಿಲ್ಲ, ಒಟ್ಟು ಈ ಥರ ಕ್ರಿಯೇಟ್ ಆಗಿದೆ ಇದು. ಛೋಟಾ ದಬ್ದಬ ಚೆನ್ನಾಗೂ ಇದೆ, ಬಡ ದಬ್ದಬಗಿಂತ ಛೋಟಾ ದಬ್ದಬನೇ ಸೂಪರಾಗಿದೆ. ನೋಡ್ಕೊಂಬಿಡಿ ಛೋಟಾ ದಬ್ದಬನ ಇನ್ನೊಂದು ಸರಿ. ಸೊ ಇದಕ್ಕೂ ಮುಂಚೆ ನೋಡಿದ್ದು ಛೋಟಾ ದಬ್ದಬ ಫ್ರಂಟ್ ವ್ಯೂ, ಇವಾಗ ಅದ್ರದ್ದು ಟಾಪ್ ವ್ಯೂ ಕಾಣುತ್ತೆ ನೋಡಿ. ಸೊ ಅಲ್ಲಿಂದ ಜಸ್ಟ್ ಒಂದು ಮೇಲ್ಗಡೆ ಹತ್ಕೊಂಡು ಬಂದು ಅಲ್ಲಿಂದ ಒಂದು 50 ಮೀಟ್ರ್ ಮುಂದೆ ಬಂದರೆ ಛೋಟಾ ದಬ್ದಬದು ಫ್ರಂಟ್ ವ್ಯೂ, ಅಂದರೆ ಸಾರಿ ಟಾಪ್ ವ್ಯೂ ಕಾಣುತ್ತೆ. ಸೊ ಇದೆಲ್ಲ ಹರ್ಕೊಂಬಂದು ಇಲ್ಲಿ ಬೀಳುತ್ತೆ ನೀರು. ಸೊ ಇದು ಛೋಟಾ ದಬ್ದಬದು ಟಾಪ್ ವ್ಯೂ ಇದು. ಸೊ ಮೇಲ್ಗಡೆಯಿಂದ ಹರ್ಕೊಂಡು ಬರುತ್ತೆ ಇದು ನೀರು, ಹರ್ಕೊಂಬಂದು ಇಲ್ಲಿ ಬೀಳುತ್ತೆ. ಇದು ನೀರು ಬೀಳೋ ಜಾಗ. ಇಲ್ಲಿ ನೋಡಿ, ನೀರು ಅಲ್ಲಿಂದ ಬಿದ್ದು ಹಿಂಗೆ ಹೋಗುತ್ತೆ. ನಾವು ಇವಾಗ ಅಲ್ಲಿ ಹೋಗಿ ಅಲ್ಲಿದ್ದಾರಲ್ಲ ಜನಗಳು, ಅದು ಫ್ರಂಟ್ ವ್ಯೂ. ಅಲ್ಲಿಂದ ಮೇಲೆ ಬಂದರೆ ಇದು ಟಾಪ್ ವ್ಯೂ. ಸೊ ಕ್ರೇಜಿ ಇದೆ. ಒಂದೇ ಹತ್ರ 3ರಿಂದ 4 ಫಾಲ್ಸ್ಗಳನ್ನ ನೋಡುವಂಥ ಒಂದು ಜಾಗ ಇದೆ ಮಹಾರಾಷ್ಟ್ರದಲ್ಲಿ, ದಬ್ದಬ.
ಸೂಪರಾಗಿದೆ. ಸೊ ನನಗೆ ಗೊತ್ತಿರೋಂಗೆ ಇದು ಒಂದೇನಪ್ಪ, ಒಂದೇ ಪ್ಲೇಸ್ ಹತ್ರ 3-4 ಫಾಲ್ಸ್ಗಳನ್ನ ನೋಡಬೇಕಾಗಿರೋದು. ಅದು front view, top view, back view ಎಲ್ಲ ನೋಡ್ಬೋದು. ಅದು ಎಸ್ಪೆಷಲಿ ಛೋಟಾ ದಬ್ದಬದು top view, front view, back view ಮೂರನ್ನು ನೋಡ್ಬೋದು. ಸೊ ಇದೆಲ್ಲ ಫಾಲ್ಸ್ ನೋಡಿಕೊಂಡು ವಾಪಸ್ ಹೋಗುವಂಥ ಜಾಗ ಇದು. ಸೊ ವಾಪಸ್ ಹೋಗ್ಬಿಟ್ರೆ ಮುಗೀತು ಅಷ್ಟೇ, ಫಾಲ್ಸ್ದು ವ್ಯೂ ಡನ್ನು. ಸೊ ಇಲ್ಲಿಂದ ಒಂದು 300-400 ಮೀಟ್ರ್ ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋದರೆ ನಮಗೆ ಫ್ರಂಟ್ ಗೇಟ್ ಸಿಗುತ್ತೆ. ಸೊ ದಬ್ದಬಾ ಫಾಲ್ಸ್, ಟೊಸೆಗರ್ ಫಾಲ್ಸ್ದು ಕಂಪ್ಲೀಟ್ ವ್ಯೂವು, ಕಂಪ್ಲೀಟ್ ಡೀಟೇಲ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಒಳ್ಳೆ ವೀಡಿಯೋ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ be happy, stay happy, bye bye.